ನಗರದ ನೌಕರರ ಭವನದಲ್ಲಿ ಭಾರತೀಯ ದ್ರಾವಿಡ ದಲಿತ ಸೇನೆ ಪದಾಧಿಕಾರ ಆಯ್ಕೆ. ವಿಜಯಪುರ ಜಿಲ್ಲಾ ಭಾರತೀಯ ದ್ರಾವಿಡ ದಲಿತ ಸೇನೆಯಲ್ಲಿ ರಾಜ್ಯಾಧ್ಯಕ್ಷರಾದ ರಮೇಶ ಕವಲಗಿ ಅವರ ನೇತೃತ್ವದಲ್ಲಿ ಸಂತೋಷ ಟಕ್ಕೆವರಿಗೆ ರಾಜ್ಯದ ಕಾರ್ಯದರ್ಶಿಯಾಗಿ ಹಾಗೂ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ನೀಲಹಟ್ಟಿ ಮತ್ತು ವಿಜಯಪುರ ಜಿಲ್ಲೆಯ ಉಪಾಧ್ಯಕ್ಷರಾದ ಆಕಾಶ್ ವಿಟ್ಟೂಬಾ ಕಲ್ಲವ್ವಗೋಳ ಹಾಗೂ ಅಜಯ ಬೋರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವಿಜಯಪುರದಲ್ಲಿ ನೇಮಕ ಮಾಡಿದ್ದರು. ಸಭೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಪ್ರಶಾಂತ ಹಟ್ಟಿ, ಜಿಲ್ಲಾಧ್ಯಕ್ಷರಾದ ಸೋಮು ಹಟ್ಟಿ, ಅಲ್ಪಸಂಖ್ಯಾತಾಧ್ಯಕ್ಷರಾದ ಅಜೀಜ ಪಠಾಣ ಹಾಗೂ ಭಾರತೀಯ ದ್ರಾವಿಡ ದಲಿತ ಸೇನೆ ಪದಾಧಿಕಾರಿ ಹಾಗೂ ಗುರುಹಿರಿಯರು ಉಪಸ್ಥಿತ ಇದ್ದರು.
ಲೈವ್ ಇಲ್ಲ.
ವಾರ್ತಾ
ಪ್ರಜಾಪ್ರಭುತ್ವ.
ಅದು ಬರ್ತೈತಿ ಅದ್ರಾಗ.
ರಾಮಚಂದ್ರ ಹೆಸರು ಬರಲ್ಲ.
ವಿದುರ ಜ್ಞಾನಂ ದಿವ್ಯರೂಪಂ ಸಜೀವ ನಿಮಲಚಕ್ಷು ಗಂಭೀರ ಗೋಚಂ ಗೌರವರ್ಣಂ ಸುಕಾಯ ಅಭಯಚಿತ್ತಂ ನಿರ್ಭಯಕಾಯಂ ಸುಗತಧಮ್ಮಂ ಸುಪ್ರೇಮ ವೀರಪರಜ್ಯಂ ಸುಜನನೇತ್ರಂ ಭೀಮರಾವ ಶರಾಮಿ ಭೀಮರಾವ ಶತ್ರು ಭೀಮರಾಜ ಸಕಲ ವಿದ್ಯಾಪತಿ ಜ್ಞಾನಸತ ಸನ್ಮತಿ ಶಾಶ್ವತ ಸನ್ಮತಿ ಬುದ್ಧಿ ತೇಜ ಪಂಕಜಾನರ್ವರ ರತ್ನಸಜನ ಉದಾರ ಭಗವಂತ ಅಂಶಕರ ಭಕ್ತ ಕಾಜ ಸೌದಾರ ಸಂಕರಿ ಶಸ್ತ್ರಧರಿ ತಾಕರಿ ಕಾಕರ ಅರಿಮುನಿ ರೌದ್ರರೂಪ ಮುಕ್ತಿಪಥ ಪೂರ್ಣತ ದೀನಸ್ಥಿತಿ ಜಾಲಿತ ಉಜಾಪಿತ ಅಗ್ರಪಿತ ಮಾರ್ಗಸಾಜ ದಾಸಮಿ ಶರಣಂ ಧಮ್ಮಾಸಮಿ ಶರಣಂ ಸಂಘಾಸಮಿ ಭೀಮರಾವ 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 ಬೋಧಿಸತ್ವ ಬೋಧಿಸತ್ವ ಬೋಧಿಸತ್ವ. ಮಹಾಕಾರುಣಿಕ ತಥಾಗತ ಭಗವಾನ್ ಗೌತಮ ಬುದ್ಧ ಬಸವಣ್ಣ ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಹಾಂ, ಚಾಲು ಮಾಡಿ ಕೆಲಸ. ಪ್ಯಾನ್ ಹಚ್ಚಿಡ್ರಿ ಮೊದಲು.
ಆದಂತ ಸಂತೋಷ್ ಟಕ್ಕೆ ಸಾಹೇಬರಿಗೂ ಕೂಡ ಕಾರ್ಯಕ್ರಮ ಮಹಿಳಾ ರಾಜ್ಯಗಳಾದಂತ ವಿಶ್ವಗುರು ಅಣ್ಣ ಬಸವಣ್ಣ, ಭಾರತದ ಸಂವಿಧಾನ ಶಿಲ್ಪಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಪದ್ಮಗಳಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನೆಯ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತ ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷರಾದಂತ ರವಿ ಈ ಕಾರ್ಯಕ್ರಮಕ್ಕೆ.
ಓಕೆ.
ಇವತ್ತು ಭಾರತೀಯ ದ್ರಾವಿಡ ಆ, ದಲಿತ ಸೇನಾ ಸಂಘಟನೆ ಪದಾಧಿಕಾರಿ ಆಯ್ಕೆಯ ಕುರಿತು ಒಂದು ಸಭೆ ಕರೆದಿದ್ವಿ ನಾವು. ಆ ಸಭೆಯಲ್ಲಿ ಇವತ್ತು ಐದು ಮಂದಿ ಪದಾಧಿಕಾರಿಗಳನ್ನ ಆಯ್ಕೆಯನ್ನು ಮಾಡಿದ್ದೀವಿ. ಆ, ಒಂದು ಸಂತೋಷ್ ಟಕ್ಕೆ ರಾಜ್ಯ ಕಾರ್ಯದರ್ಶಿ ಮತ್ತು ಆಶಾ ಮಹಿಳಾ ರಾ- ಕಾ- ಕಾರ್ಯದರ್ಶಿಗಳು, ಆ, ಹೊಸದಾಗಿ ಸೇರ್ಪ ಸಂಘಟನೆ ಸೇರ್ಪಡೆಯಾದ ಪದಾಧಿಕಾರಿಗಳು ಅನಿಲ್ ಹಟ್ಟಿಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿಯೂ, ಆಶಾ ಆಕಾಶ್ ವಿಠೋಬ ಜಿಲ್ಲಾ ಉಪಾಧ್ಯಕ್ಷರು, ಅಜಯ್ ಬೋರ್ಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಈ ಐದು ಮಂದಿಯನ್ನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಇವತ್ತು ನಮ್ಮ ಸಂಘಟನೆಯ ಭಾರತೀಯ ದ್ರಾವಿಡ ಸೇನಾ ಸಂಘಟನೆಯ ಬಲಪಡಿಸುವ ಕುರಿತವಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಪದಾಧಿಕಾರಿಗಳು ಐದು ಮಂದಿ ಆಯ್ಕೆ ಮಾಡಿದ್ದೀವಿ. ಮತ್ತು ಇವ್ರನ್ನ ಏನು ಸಂಘಟನೆ ನಮ್ಮದು ಇದೆಯಲ್ಲ, ರಾಜ್ಯಾದ್ಯಂತ, ನಮ್ಮ ಜಿಲ್ಲಾದಂತ, ರಾಜ್ಯಾದ್ಯಂತ, ತಾಲೂಕು, ಗ್ರಾಮ ಮಟ್ಟದಲ್ಲಿ ಬೆಳೆಸಬೇಕಾಗಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ ಅವರಿಗೆ. ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷ ರಮೇಶ್ ಕೌಲಿ.
ಇವತ್ತ ಭಾರತೀಯ ದ್ರಾವಿಡ ದಲಿತ ಸಂಘಟನೆಯ ಮೂಲ ನಿವಾಸಿಗಳ ಸಂಘಟನೆಯಿಂದ ಹೊಸ ಪದಾಧಿಕ ಅಧಿಕಾರಿಗಳ ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಐದು ಜನನ ಸೆಲೆಕ್ಟ್ ಮಾಡೇವಿ. ಐದು ಐದು ಜನಲಿಂತ್ರ ಈಗ ನಮ್ಮ ಸಂಘಟನೆ ಬಿಜಾಪುರ ಜಿಲ್ಲಾ ಮತ್ತು ತಾಲೂಕಾ ಶ್- ಹಳ್ಳಿಗಳ ಶಾಖೆಗಳಲ್ಲಿ ಎಲ್ಲ ಕಡೆ ನಮ್ಮ ಶಾಖೆಗಳು ಆಗ್ತಾ ಇದಾವ. ಹೀಗಾಗಿ ನಮ್ಮ ಸಂಘಟನೆ ಇನ್ನೂ ಹೆಚ್ಚು ಬೆಳೀಲಿ ಆ, ಯಾ- ಅಂತೇಳಿ ನಾವು ಇವತ್ತ ಮ್, ಮೀಟಿ ಸಂಘಟನೆಯನ್ನು ಮೀಟಿಂಗ್ ಬಲಪಡಿಸ್ಬೇಕಂತ ಇಟ್ಟಿದ್ದೇವೆ. ಆದ ಕಾರಣ ತಾವೆಲ್ಲರೂ ಏನು ಸೇರ್ಪಡೆ ಆಗಿದ್ದೀರಿ, ತಾವುಗಳು ಮತ್ತು ಬಂದಂತ ಕಾರ್ಯಕರ್ತರು, ಸಹೋದರ ಸಹೋದರರು, ತಾಯಂದಿರು ಎಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ ಶಾಖೆ ಬೆಳೆಸಬೇಕು ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಂಘಟನೆ
ಸಂಘಟನೆ ಉದ್ದೇಶಗಳಪ್ಪ ಅಂದ್ರ ಆ, ನಮ್ಮ ದಲಿತರಿಗಾಲಿ ಯಾರಿಗಾಲಿ ಹಿಂದುಳಿದ ನಮ್ಮ ದ್ರಾವಿಡ ಜನಕ್ಕೆ ಯಾರಿಗೆ ಅನ್ಯಾಯ ಆದ್ರೆ ಅವ್ರಿಗೆ ಅವ್ರನ್ನ ಬಲಪಡಿಸಬೇಕು. ಅವ್ರಿಗೆ ಅನ್ಯಾಯ ಆದಂತ ಅನ್ಯಾಯವನ್ನು ನಾವು ಅವ್ರಿಗೆ ಶುದ್ಧ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೇನದ ಸರ್ಕಾರದಿಂದ ಬರ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ದೊರಕಿಸ್ಕೊಡ್ಬೇಕು. ಈಗ ನಮ್ಮ ಜನಗಳು ಬಹಳ ಹಿಂದುಳಿದಾರ, ಅವ್ರಿಗೆ ಏನೂ ಗೊತ್ತಿಲ್ಲ. ಬರೀ ಸಂಘಟನೆಗಳಾಗ್ಯಾವ, ಬರೀ ನಾವು ಭಾಷಣ ಮಾಡೋದು ಹೋಗೋದಾಗ್ಯದ. ಅವ್ರಿಗೆ ನಾವು ಜೊಕೊಂಡು ಹೋಗ್ಬೇಕು, ಕೆಲಸ ಕೇಳ್ಬೇಕು. ಸರ್ಕಾರದ ದುನಿಯಾದ ದುಡ್ಡು ಐತಿ, ಅವ್ರಿಗೆ ಸಹಾಯ ಹೆಲ್ಪ್ ಮಾಡ್ಬೇಕು, ನಮ್ ತಿಳಿದ ಮಟ್ಟಿಗೆ ಸಹಾಯ ಮಾಡ್ಬೇಕಂತ ನಾನು ಹೇಳ್ತೀನಿ ಸರ್.
ವಿದ್ಯಾಭ್ಯಾಸ.
ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ಬೇಕ್ರಿ. ದಲಿತ ಮಕ್ಕಳಿಗೆ ನಮ್ಮ ಭಾರತೀಯ ಸಂಘ ಯಾರಾದ್ರೂ ಬ- ಬ- ಬಡ ಮಕ್ಕಳು, ದಲಿತ ಮಕ್ಕಳು ಸ್ಕೂಲ್ಗೆ ಹೋಗೋದು ಅದ್ದಲ್ಲಿ ಅದನ್ನ ಫೀನು ಕಟ್ತೇವಿ ಮತ್ತು ಅವ್ರ ಬುಕ್ಕ ಎಲ್ಲ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸಂಘಟನೆ ವತಿಯಿಂದ ಮಾಡ್ತೇವೆ ಅಂತ ಹೇಳ್ತೇನೆ ರೀ. ಸೋಮವಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾಧ್ಯಕ್ಷರು, ವಿಜಯಪುರ.